Hello everyone, welcome back to my channel. ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು, ಅದಕ್ಕೋಸ್ಕರ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾತ್ವಿಕ್ನ ನಾನು ಮಲಗಿಸ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಬಂದಿದ ತಕ್ಷಣ ಕಾಣಿಸಿದ್ದು ನನಗೆ ಇಷ್ಟೊಂದು ಪಾತ್ರೆಗಳು. ಇಷ್ಟೊಂದು ಪಾತ್ರೆಗಳನ್ನ ನಾನು ರಾತ್ರಿಯಿಂದನೂ ಇಟ್ಬಿಟ್ಟಿದ್ದೆ ತೊಳಿದೇನೆ, ಅದಕ್ಕೋಸ್ಕರ ತೊಳ್ಕೊಳ್ಳೋಣ ಮೊದಲು ಅಂತ ತೊಳ್ಕೊಂಡೆ. ಮತ್ತು ಇವಾಗ ಒಂದು ಹೇಳಿದ್ದೆ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಯಾಕೆ ಅನ್ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಅದರಿಂದ ನನಗೆ ಒಂದೆರಡು ದಿನದಿಂದ ವೀಡಿಯೋ ಮಾಡೋಕ್ಕೆ ಬೇಜಾರಾಗ್ತಾ ಇತ್ತು. ಯಾಕೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಮತ್ತೆ ಅದನ್ನು ಅನ್ಸಬ್ಸ್ಕ್ರೈಬ್ ಮಾಡ್ತಾರಲ್ಲ, ಏನು ಪ್ರಾಬ್ಲಮ್ಮು ನನ್ನ ವೀಡಿಯೋದಲ್ಲಿ ಅಂತ ನನಗೆ ಒಂಥರ ಬೇಜಾರಾಗಿತ್ತು, ಅದಕ್ಕೋಸ್ಕರ ಮಾಡಿರಲಿಲ್ಲ. ಇವಾಗ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಮತ್ತೇ. ಯಾರು ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಮತ್ತೆ ಅನ್ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೋಗಬೇಡಿ. ಕೆಲವ್ರಿಗೆ ತುಂಬ ಬೇಜಾರಾಗುತ್ತೆ, ಅದು ಎಸ್ಪೆಷಲಿ ನನಗೆ ಕೂಡ ತುಂಬಾ ಬೇಜಾರಾಗಿತ್ತು. ಇವರೇನೋ ಈ ಥರ ವೀಡಿಯೋ ಮಾಡಿಕೊಂಡು ಎಲ್ಲ ಅಂತಾರೆ ಕೆಲವೊಬ್ರು, ಆದರೆ ವೀಡಿಯೋ ಮಾಡೋರಿಗೆ ಗೊತ್ತು ಆ ಕಷ್ಟ ಏನಂತ. ಪ್ರತಿ ಒಂದು ಚಾನಲಲ್ಲೂ ಕೂಡ ಒಂದು ನಮ್ಮಲ್ಲಿ ಕಲಿಯುವಂಥದ್ದು ಇದ್ದೇ ಇರುತ್ತೆ, ಯಾವುದಾದ್ರೂ ಅಷ್ಟೇ. ನಾನಿವಾಗ ಒಂದು ಕಿಚನ್ನಲ್ಲಿ ಅಡುಗೆ ಮಾಡ್ತೀನಿ ಅಂತಂದರೆ ಒಂದು ವೆರೈಟೀಸ್ ಯಾವುದಾದ್ರೂ ಮಾಡ್ತಾ ಇರ್ತೀನಿ. ಅದು ನಿಮ್ಮ ಮನೇಲಿ ಕೂಡ ಆ ಥರ ಮಾಡಿರಲಿಲ್ಲ, ಬಟ್ ಅದನ್ನು ನೋಡಿ ನಿಮಗೂ ಆ ಥರ ಮಾಡ್ಬೋದು ಅಂತಲೂ ಅನಿಸುತ್ತೆ. ಈ vlog ಎಲ್ಲ ಮಾಡೋದು ಅದಕ್ಕೋಸ್ಕರ, ಒಬ್ಬರಿಂದ ಒಬ್ಬರು ಕಲಿಯೋದಕ್ಕೋಸ್ಕರ ಈ ಥರ ಚಾನಲ್ನ ಮಾಡೋದು. ಪಾತ್ರೆ ಎಲ್ಲ ತೊಳೆದು ಇಟ್ಬಿಟ್ಟು ಮತ್ತು ಸೆಲ್ಫ್ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ನಾನು ಪಾಟ್ಸ್ ಎಲ್ಲ ಈ ಕಡೆ ಇಟ್ಕೊಳ್ತೀನಿ. ಯಾಕಂದರೆ ನಾನು ಅದನ್ನು ಕ್ಲೀನ್ ಮಾಡಬೇಕಾದ್ರೆ ಆ ಕಡೆ ಎತ್ತಿಟ್ಟಿರ್ತೀನಿ, ಮತ್ತು ಅದನ್ನು ರಿಪ್ಲೇಸ್ ಮಾಡ್ತೀನಿ. ಸೊ ನಾನಿಲ್ಲಿ ಇವಾಗ ಒಂದು ಊಟನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದು ಸಾತ್ವಿಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದೀನಿ. ಈ ರೆಸಿಪಿ ನಾನು ಶಾರ್ಟ್ ವಿಡಿಯೋದಲ್ಲೂ ಕೂಡ ಹಾಕಿದ್ದೀನಿ, ಬೇಕಿದ್ದರೆ ನೀವು ನೋಡ್ಕೋಬೋದು. ಇದು ವೆಯ್ಟ್ ಗೇನ್ ಮತ್ತು ಈಸಿ ಡೈಜೆಷನ್ ಆಗೋದಕ್ಕೆ ಇದನ್ನು ಮಕ್ಕಳಿಗೆ ಊಟ ಮಾಡಿಸೋದು. ಅದಕ್ಕೋಸ್ಕರ ನಾನು ಇದನ್ನು ಮಧ್ಯಾಹ್ನ ಟೈಮ್ ಅವನಿಗೆ ಡೈಲಿ ಕೊಡ್ತಾ ಇರ್ತೀನಿ. ಸಾತ್ವಿಕ್ಗೆ ಊಟ ರೆಡಿ ಮಾಡಿಬಿಟ್ಟು ಎತ್ತಿಡ್ತೀನಿ. ಮತ್ತು ನಾನು ಸಾಂಬಾರು ಮಾಡ್ಕೊಳ್ಳೋಣ ಅಂತ belesambar ಮಾಡೋಕ್ಕೆ ಹಾಕ್ತಾಯಿದ್ದೀನಿ. ಒಂದು ಕಾಲು ಸೌಟು ಹಾಕ್ತಿದ್ದೀನಿ ಅಷ್ಟೇ ಬೇಳೆನ. ನಾವು ಇಬ್ಬರೇ ಇರೋದ್ರಿಂದ ಅದು 2 ಟೈಮ್ ಕೂಡ ನಮಗಾಗುತ್ತೆ ಅಷ್ಟು ಬೇಳೆ ಹಾಕಿದ್ರೇ. ಇದು ನಮ್ಮಮ್ಮ ಮಾಡಿದ ಥರ ನಾನು ಟ್ರೈ ಮಾಡಬೇಕು ಅಂತ ಮಾಡಿದ್ದೀನಿ. ಎಷ್ಟೊಂದು ಸರಿ ಟ್ರೈ ಮಾಡಿದ್ದೀನಿ, ಆದರೂ ಕೂಡ ನಮ್ಮಮ್ಮ ಮಾಡಿದ ಥರ ಟೇಸ್ಟ್ ಬರೋದೇ ಇಲ್ಲ. ಅಲ್ಲಿಗೆ ಹೋಗಿ ಅಂದರೆ ನಮ್ಮಮ್ಮನ ಮನೆಗೆ ಹೋಗಿ belesambar ಊಟ ಮಾಡಿದ್ರೇ ಸಮಾಧಾನ. ಅಲ್ಲಿ ತನಕ ಈ belesambar ತಿಂದರೆ ತೃಪ್ತಿ ಆಗಲ್ಲ. ಆದರೂ ಏನೋ ಮಾಡಬೇಕಲ್ಲ, ಊಟಕ್ಕೆ ಏನೂ ಮಾಡೋಕ್ಕಾಗಿಲ್ವಲ್ಲ, ಅದಕ್ಕೋಸ್ಕರ ನಾನು belesambar ಮಾಡ್ತಾಯಿದ್ದೀನಿ.
ಈ ಸಾಂಬಾರಿಗೆ ತರಕಾರಿ ಏನು ಹಾಕಿದ್ದೀನಿ ಅಂದರೆ ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ ಮತ್ತು ಈರುಳ್ಳಿನ ಬೇಳೆ ಜೊತೆಲೇ ಅದನ್ನು ವಿಸಲ್ ಹೊಡ್ಸೋದಕ್ಕೆ ಇಟ್ಟಿದ್ದೀನಿ. ಇದು ವಿಸಲ್ ಬರೋ ತನಕ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹಾಲಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಳ್ತೀನಿ. ಮತ್ತು ಕುಕ್ಕರ್ ಇಟ್ಬಿಟ್ರೆ ಏನೋ ಒಂಥರ ಭಯ, ಎಲ್ರಿಗೂ ಹಾಗೆ ಆಗುತ್ತೆ. ಅಂದರೆ ಈ ಕುಕ್ಕರ್ ಬ್ಲಾಸ್ಟ್ ಆಗೋದನ್ನ ನಾವು ಕಣ್ಣಾರೆ ನೋಡಿರ್ತೀವಿ ಒಂದೊಂದ್ಸಲಿ. ಬಟ್ ಅದೇ ಥರ ನಮಗೆ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತ ಹೋಗಿ ಪದೇ ಪದೇ ಹೋಗಿ ಚೆಕ್ ಮಾಡ್ಕೋತಾ ಇರ್ತೀವಿ. ನಿಮಗೂ ಕೂಡ ಹಾಗೆ ಅನಿಸಿದರೆ ಕಮೆಂಟ್ ಮಾಡಿ. ಬೇಳೆ 4 ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಮತ್ತು ನಾನು ರೈಸ್ ಇಟ್ಬಿಡ್ತೀನಿ, ಯಾಕಂದರೆ ನನಗೆ ಮಧ್ಯಾಹ್ನ ಊಟ ಮಾಡೋಕ್ಕೆ ಬೆಳಿಗ್ಗೆ ಜಾಸ್ತಿ ಮಾಡಿದರೆ ಅದನ್ನೇ ಮಧ್ಯಾಹ್ನ ತಿನ್ಕೊಳ್ತಿದ್ದೆ. ಬಟ್ ಇವತ್ತು ಜಾಸ್ತಿ ಬೆಳಿಗ್ಗೆ ಮಾಡಿರಲಿಲ್ಲ, ಅದಕ್ಕೋಸ್ಕರ ರೈಸ್ ಇಡ್ತೀನಿ. ಹಶ್ವಾಗ್ಬಿಟ್ಟಿತ್ತು. ಅಷ್ಟರಲ್ಲಿ ಸಾತ್ವಿಕು ಕೂಡ ಎದ್ಬಿಟ್ಟ, ನಿದ್ದೆ ಮಾಡಿ ಎದ್ದಿದ್ದಾನೆ. ನಿದ್ದೆ ಮಾಡಿ ಎದ್ಮೇಲೆ ಸ್ವಲ್ಪ ಮಂಕಾಗೆ ಇರ್ತಾನೆ, ಅದಕ್ಕೋಸ್ಕರ ನಾನು ಕೆಳಗೆ ಬಿಡಲ್ಲ ಅವನನ್ನು, ಮೇಲೆ ಎತ್ಕೊಂಡಿರ್ತೀನಿ. ಅವನನ್ನು ಮಾತಾಡಿಸ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಮೇಲೆ ಎತ್ಕೊಂಡೇ ಇರ್ತೀನಿ. ಆಮೇಲೆ ಅವನಿಗೆ ಒಂದು ABCD board ತಗೊಂಡಿದ್ದೆ, ಜಯನಗರದಲ್ಲಿ ಸಿಗುತ್ತೆ ಅದು, ಮತ್ತು ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಮಕ್ಕಳಿಗೆ ನಾವು ಮೊಬೈಲ್ ಕಂಟ್ರೋಲ್ ಮಾಡೋದಕ್ಕೆ ಏನೇನೋ ಟ್ರೈ ಮಾಡ್ತೀವಿ, ಬಟ್ ಇದನ್ನು ಟ್ರೈ ಮಾಡಿದಾಗಿಂದ ಒಂದು ಸ್ವಲ್ಪ ಮೊಬೈಲ್ ಕಂಟ್ರೋಲ್ ಆಗಿದ್ದಾನೆ, ಮೊಬೈಲ್ ಇಸ್ಕೊಳ್ತಿಲ್ಲ. ಇದು ಒಂದು 6 ಗಂಟೆ ಇವನು ಎದ್ದಾಗಿಂದ ಒಂದು 6 ಗಂಟೆ ತನಕನೂ ಈ ಪ್ಲೇ ಬೋರ್ಡಲ್ಲೇ ಆಡ್ತಾ ಕೂತಿರ್ತಾನೆ.
ಏನದು? ಏನ?
ಇದು alphabet play ಬೋರ್ಡ್.
ABCD ಹೇಳು.
ಈ ಥರದ್ದು ಯಾವುದಾದ್ರೂ ಒಂದು ಆಲ್ಫಾಬೆಟ್ ಕಾರ್ಡ್ ಹಾಕ್ಬೋದು, ಪ್ಲೇ ಕಾರ್ಡ್ಸ್ ಹಾಕ್ಬೋದು, ಮತ್ತು ಈ ಥರ ಬೋರ್ಡ್ ಹಾಕ್ಬೋದು.
ABCD ಹೇಳು.
ಯಾವುದಾದ್ರೂ ಒಂದು ಆ್ಯಕ್ಟಿವಿಟಿನ ಮಕ್ಕಳಿಗೆ ಕೊಡ್ತಾ ಇರಿ.
ಹೇಳ್ತೀಯಾ? ಹೇಳು ABCD. B ತಗೋ. ಬಿ ಎಲ್ಲಿ ಹಾಕಬೇಕು? ಹ್ಞೂ, ವೆರಿ ಗುಡ್. ಕೊಡು ಹಿಂಗೆ. ಹಾಂ, ಡಿ ಹಾಕು ಆಮೇಲೆ. ಡಿ ಎಲ್ಲಿ? ಎಲ್ಲಿ? ಎಲ್ಲಿ?
Thank you, Ma.
ಯಾವುದು ಕಂದ?
I love you.
ಹ್ಞೂ, ಓಕೆ, ಸರಿಯಾಗಿ ಹಾಕು, ಆಗುತ್ತೆ. ಹ್ಞೂ, ಡಿ. ಇನ್ಯಾವುದು ನೆಕ್ಸ್ಟು?
ನೋಡಿ, ಈ ಥರ ಆಟಾಡ್ತಾ ಇರ್ತಾನೆ. ಅವನಿಗೆ ಗೊತ್ತಾಗಲಿಲ್ಲ ಅಂತಂದಾಗ ನನ್ನನ್ನು ಕೇಳ್ತಾನೆ. ಅವಾಗ ನಾನು ಅವನಿಗೆ ಕರೆಕ್ಟಾಗಿ ಯಾವ್ದು ಹಾಕಬೇಕು ಅಂತ ಹೇಳ್ಕೊಡ್ತಿರ್ತೀನಿ. ಸ್ಟಾರ್ಟಿಂಗಲ್ಲಿ ಮಕ್ಕಳು ಎಲ್ಲವೂ ಕೂಡ ಕಲ್ತಿರಲ್ಲ, ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಕಲೀತಿರ್ತಾರೆ. ನೀವು ಮಕ್ಕಳಿಗೆ ಟಾಯ್ಸ್ ಕೊಡೋದಕ್ಕಿಂತ ಇಂಪಾರ್ಟೆಂಟಾಗಿ ಈ ಥರ ಆಲ್ಫಾಬೆಟ್ಸ್ ಮತ್ತು ನಂಬರ್ಸ್ ಈ ಥರ ಕೊಟ್ಟರೆ ಅವ್ರಿಗೆ ಲರ್ನ್ ಮಾಡೋದಕ್ಕೂ ಈಸಿ ಆಗುತ್ತೆ. ಮತ್ತು ಅವರು ಸ್ಕೂಲ್ಗೆಲ್ಲ ಸೇರಿಕೊಂಡಾಗ ಈಸಿಯಾಗಿ ಅವರು ಕಲ್ತ್ಕೋಬೋದು. ಅದಕ್ಕೋಸ್ಕರ ಸ್ಟಾರ್ಟಿಂಗಿಂದನೇ ನಾನು ಅಭ್ಯಾಸ ಮಾಡ್ತಾ ಇದ್ದೀನಿ ಇದನ್ನು. ಹೀಗೆ ಆಟ ಆಡಿಸ್ಕೊಂಡು ಅವ್ನಿಗೆ ಊಟ ಮಾಡ್ಸೋದಕ್ಕೆ ಟ್ರೈ ಮಾಡ್ತೀನಿ. ಅವ್ನು ಬೇಡ ಬೇಡ ಅಂತ ಇದ್ದ. ಅವ್ನಿಗೆ ಏನಾದರೂ ಒಂದು ಕತೆ ಹೇಳ್ತಾನೆ ಇರಬೇಕು, ಇಲ್ಲಾಂದರೆ ಸುಳ್ಳು ಹೇಳ್ತಿರ್ಬೇಕು, ದೆವ್ವ ಬರುತ್ತೆ ಮತ್ತು ಹಂಗೆ ಹೀಗೆ ಅಂತ ಮಾಡಿ ತಿನ್ನಿಸ್ದೆ. ಹೆಂಗೋ ಮಾಡಿ ಆಟ ಆಡಿಕೊಂಡು ಅವನು ಊಟ ಮಾಡ್ದ. ಇಷ್ಟು ದಿನ ಅವನು ಮೊಬೈಲ್ ಕೇಳ್ತಾ ಇದ್ದ. ಇವಾಗ ನಾನು ಈ ಥರ ಆ್ಯಕ್ಟಿವಿಟಿ ಕೊಟ್ಬಿಟ್ಟು ಅವನ್ನ ಬ್ಯುಸಿ ಮಾಡಿಬಿಟ್ಟಿದ್ದೀನಿ. ಅದರಿಂದ ಅದ್ರಲ್ಲಿ ಬ್ಯುಸಿ ಆಗೋಗಿ ಅವನು ಊಟನ ಕಂಪ್ಲೀಟಾಗಿ ಎಲ್ಲನೂ ಕೂಡ ಮುಗಿಸ್ದ. ನೀವು ಮಕ್ಕಳಿಗೆ ಯಾರಾದರೂ ಮೊಬೈಲ್ನ ಕೊಡ್ತಾ ಇದ್ದೀರಾ, ಪ್ಲೀಸ್ ಅದನ್ನು ಕಂಟ್ರೋಲ್ ಮಾಡಿ. ಎಲ್ಲರೂ ಕೂಡ ಅಷ್ಟೇ, ಅದು ಬೇಗ ಮಕ್ಕಳ ಮೈಂಡನ್ನು ಡೈವರ್ಟ್ ಮಾಡ್ತವೆ. ಈ ಶಾರ್ಟ್ ವಿಡಿಯೋದಲ್ಲಿ ಬರ್ತವೆ ಕೆಲವೊಂದು ವಿಡಿಯೋ ಫುಲ್ಲು ಅದಕ್ಕೆ ಡೈವರ್ಟ್ ಮಾಡಿ ಮಕ್ಳ ಮೈಂಡ್ ಸೆಟ್ನೇ ಚೇಂಜ್ ಮಾಡಿರ್ತದೆ. ಅದಕ್ಕೋಸ್ಕರ ನಾನು ಈ ಥರ ಪ್ಲೇ ಬೋರ್ಡ್ಸು ಅದು ಇದು ಆ್ಯಕ್ಟಿವಿಟೀಸ್ ಅಂದರೆ ಅವ್ನಿಗೆ ಆಟ ಆಡಿಸೋದು, ಬಾಲ್ ತಗೊಂಡು ಆಟ ಆಡಿಸೋದು, ಈ ಥರ ಎಲ್ಲ ಮಾಡ್ತಿರ್ತೀನಿ. ಒಂದೊಂದು ಸರಿ ಅವ್ನಿಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಆದ್ರೂ ಕಂಪ್ಲೀಟಾಗಿ ಮೊಬೈಲ್ ಸ್ಟಾಪ್ ಮಾಡೋದಕ್ಕಂತೂ ಆಗಲ್ಲ. ಬಟ್ ಮಧ್ಯೆ ಮಧ್ಯೆ ಈ ಥರ ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ರೆ ಮಕ್ಕಳಿಗೂ ಸ್ವಲ್ಪ ಮೈಂಡ್ ಫ್ರೆಶ್ ಅನಿಸುತ್ತೆ. ಅವನಿಗೆ ಊಟ ಮಾಡಿಸ್ಬಿಟ್ಟು ಹೀಗೆ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಆಮೇಲೆ ನಾನು ಬೇಳೆ ಕೂಗಿಸ್ಕೊಂಡಿದ್ನಲ್ಲ ಅದನ್ನು ಒಗ್ಗರಣೆ ಹಾಕೋಣ ಅಂತ ಅಡುಗೆ ಮನೆಗೆ ಬಂದೆ. ಬೇಳೆ ಸಾಂಬಾರಂತೂ ಎಲ್ರಿಗೂ ಗೊತ್ತೇ ಇರುತ್ತೆ ಯಾವ ಥರ ಮಾಡಬೇಕಂತ. ಅದು ಹೊಸ್ದಾಗಿ ಮದುವೆ ಆಗಿರೋರ್ಗಂತೂ ಇದು ತುಂಬಾ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಮತ್ತು ಇದಕ್ಕೆ ನಾನು ಈರುಳ್ಳಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ, ಒಂದೆರಡು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ ಒಗ್ಗರಣೆಗೆ. ಅದಕ್ಕೆ ಸ್ವಲ್ಪ ಆಯಿಲ್ ಸೇರಿಸ್ಕೊಂಡು ಅದನ್ನು ಬಿಸಿ ಮಾಡೋಕ್ಕೆ ಬಿಡ್ತೀನಿ. ನೋಡೋಣ, ಈ ಸರಿ ಆದರೂ ನಮ್ಮಮ್ಮ ಮಾಡಿದ ಟೇಸ್ಟ್ ಬರ್ಬೋದಾ ಅಂತ ಟೇಸ್ಟ್ ಮಾಡ್ತೀನಿ. ಮತ್ತು ಎಣ್ಣೆ ಕಾದಿದ ನಂತರ ಸಾಸಿವೆ ಹಾಕಿದೆ. ಸಾಸಿವೆ ಸಿಡ್ದಿದ ನಂತರ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲನೂ ಒಟ್ಟಿಗೆ ಹಾಕಿ ಒಗ್ಗರಣೆಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಈ ಥರ ಮಾಡೋದು ಬೇಳೆ ಸಾಂಬಾರನ್ನ. ನೀವೇನಾದರೂ ಬೇರೆ ಥರ ಮಾಡ್ತೀನಿ ಅಂತ ಹೇಳಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ ಯಾವ ಥರ ಮಾಡ್ತೀರಾ ಅಂತ. ನಮ್ಮಮ್ಮ ನನಗೆ ಆವಾಗಿಂದ, ನಾನು ಚಿಕ್ಕ ವಯಸ್ಸಲ್ಲಿದ್ದಾಗಿಂದ ಇದೇ ಥರ ಮಾಡಿ ಕಲಿಸಿದ್ದು. ಬಟ್ ಆವಾಗ ನಾನು ಕಲಿಬೇಕು, ನಾನು ಕಲಿಬೇಕು ಅಡುಗೆ ಮಾಡೋದನ್ನ ಅಂತ ಹೇಳ್ತಾ ಇದ್ದೆ. ಆವಾಗ ಹೇಳ್ಕೊಡ್ತಾಯಿದ್ರು. ನಾನು ಚಿಕ್ಕ ವಯಸ್ಸಲ್ಲೇ ಕಲ್ತಿದ್ದೆ ಇದನ್ನು, ಬೇಳೆ ಸಾಂಬಾರೆಲ್ಲ ಮಾಡೋದು. ಆಮೇಲೆ ಟೊಮೊಟೊ ಹಾಕಿದೆ ನಾನು, ಟೊಮೊಟೊ ಬೇಯಿಸ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಾಕಿದ ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತೀನಿ, ಅದು ಸಾಫ್ಟಾಗಿ ಬೇಯೋದಕ್ಕೆ ಅಂತ ಹೇಳಿಬಿಟ್ಟು. ಟೊಮೆಟೊ ಎಲ್ಲ ಕಂಪ್ಲೀಟಾಗಿ ಬೆಂದಿದ ನಂತರ ನಾನು ಬೇಳೆ ಕೂಗಿಸ್ಕೊಂಡಿದ್ನಲ್ಲ ಅದನ್ನು ಅಲ್ಲಿಗೆ ಮಿಕ್ಸ್ ಮಾಡ್ತೀನಿ. ನಾನು ಇದನ್ನು ಬರೀ 4 ವಿಸಲ್ ಹೊಡ್ಸ್ಕೊಂಡೆ. ಇದು ಇನ್ನೂ ಸ್ವಲ್ಪ ಬೇಯಬೇಕಿತ್ತು ಅನಿಸ್ತಿತ್ತು, ಅದಕ್ಕೆ ನೋಡ್ತಾ ಇದ್ದೆ. ನೋಡಿ, ಹೋಗಲಿ ಆಮೇಲೆ ಬೇಯಿಸ್ಕೊಳ್ಳೋಣ ಅಂತ ಮಿಕ್ಸ್ ಮಾಡಿದೆ.
ಕುದಿಸ್ಬೇಕಲ್ಲ ನಾವು ಒಗ್ಗರಣೆ ಹಾಕಿದ್ಮೇಲೆ, ಅದಕ್ಕೆ ಮಸಾಲೆ ಎಲ್ಲ ಅಂದರೆ ಪೌಡರ್, ಸಾಂಬಾರು ಪೌಡರ್ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕುದಿಸ್ಬೇಕಲ್ಲ, ಆವಾಗ ಬೆಂದ್ಕೊಳ್ಳುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ನಾನು ಬೇಳೆನ ಅಲ್ಲಿಗೆ ಮಿಕ್ಸ್ ಮಾಡಿದೆ. ಸಾಂಬಾರಿಗೆ ನಾನು ಸ್ವಲ್ಪ ಹೊತ್ತು ಕುದಿಸ್ಬಿಟ್ಟು ಆಮೇಲೆ ಸಾಂಬಾರು ಪೌಡ್ರನ್ನು ಆ್ಯಡ್ ಮಾಡೋದು. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಕುದೀಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಇವತ್ತು ಕ್ರಿಸ್ಮಸ್ ಇದೆ, ನಮ್ಗೆ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ. ಹಸ್ಬೆಂಡ್ಗೆ ಆಫೀಸಲ್ಲಿ ಕೆಲಸ ಇತ್ತು, ಅವ್ರಿಗೆ ರಜೆ ಇರಲಿಲ್ಲ. ಇವತ್ತೇನಪ್ಪ ಅಂತಂದರೆ ಒಂದು ಗಿಫ್ಟನ್ನು ಕೊಡ್ತಾರಂತೆ ಆಫೀಸಲ್ಲಿ, ಅದು ಯಾವ ಥರ ಇದೆ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಅದು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ಯಾವ ಗಿಫ್ಟ್ ಕೊಟ್ಟಿದ್ದಾರೆ ಅಂತ. ಮತ್ತು ಈ ಸಾಂಬಾರಿಗೆ ನಾನು ಖಾರದ ಪುಡಿ 2 ಸ್ಪೂನ್ ಹಾಕ್ತಾಯಿದ್ದೀನಿ. ಅಂದರೆ ನಾವು ಊರಲ್ಲೇ ಮಾಡಿಸ್ಕೊಂಡು ತೊಗೊಂಡು ಬರ್ತೀವಿ, ಇಲ್ಲೇ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಮನೇಲಿ ಮಾಡಿಸಿರೋದು ಹಾಕಿದ್ರೆ ಸ್ವಲ್ಪ ಖಾರ ಕಡಿಮೆ ಇರುತ್ತೆ. ಈ ರೆಡ್ ಚಿಲ್ಲಿ ಪೌಡರ್ ಇರುತ್ತಲ್ಲ, ಅದನ್ನು ಹಾಕ್ಬಿಟ್ರೆ ತುಂಬಾ ಖಾರ ಇರುತ್ತೆ, ಆಮೇಲೆ ಟೇಸ್ಟ್ ಕೂಡ ಇರಲ್ಲ. ಮತ್ತು ಸಾಂಬಾರು ಪೌಡರ್ ಅಂದರೆ ಅರಿಶಿನ ಪುಡಿ ಇರುತ್ತಲ್ಲ, ಅದನ್ನು ಕೂಡ ಅಲ್ಲೇ ಮಾಡಿಸ್ಕೊಂಡು ಅದಕ್ಕೆ ಏನೇನೋ ಮಿಕ್ಸ್ ಮಾಡ್ತಾರೆ, ಕೊತ್ತಂಬರಿ, ಅದು ಸ್ವಲ್ಪ ನನಗೆ ಗೊತ್ತಿಲ್ಲ, ಅದನ್ನು ನಾನು ಆ್ಯಡ್ ಮಾಡಿದ್ದೀನಿ ಇವಾಗ. ಮತ್ತು ಇದಕ್ಕೆ ನಾನು MTR ಬೇಳೆ ಸಾಂಬಾರು ಪೌಡರ್ನ ಯೂಸ್ ಮಾಡ್ತೀನಿ. ಆ MTR ಬೇಳೆ ಸಾಂಬಾರು ಪೌಡ್ರ್ ಅಂತೂ ತುಂಬ ಟೇಸ್ಟ್ ಕೊಡುತ್ತೆ ಇದಕ್ಕೆ. ನಮ್ಮಮ್ಮ ಯೂಸ್ ಮಾಡ್ತಿರ್ಲಿಲ್ಲ, ಬಟ್ ನಾನು ಟೇಸ್ಟು ನಂದು ಹೆಂಗೆಂಗೋ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಳೆ ಸಾಂಬಾರು ಪೌಡ್ರನ್ನು ಯೂಸ್ ಮಾಡ್ತೀನಿ. ಉಪ್ಪನ್ನು ನಾನು ಕೈಯಲ್ಲೇ ಹಾಕ್ತೀನಿ, ಸ್ಪೂನಲ್ಲಿ ಅಂದರೆ ಅಳತೆ ಗೊತ್ತಾಗಲ್ಲ ನನಗೆ, ಅದಕ್ಕೋಸ್ಕರ ಕೈಯಲ್ಲಿ ಹಾಕಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಸ್ಪೂನಲ್ಲಿ ಹಾಕಿದ್ರೆ ಉಪ್ಪು ಜಾಸ್ತಿ ಆಗ್ಬೋದು ಅಥವಾ ಕಡಿಮೆನೂ ಆಗ್ಬೋದು, ಅದಕ್ಕೋಸ್ಕರ ನಾನು ಕೈಯಲ್ಲೇ ಹಾಕ್ತೀನಿ ಬೇಳೆ ಸಾಂಬಾರಿಗೆ. ಪ್ರತಿಯೊಂದು ಯಾವುದೇ ಏನಾದರೂ ಮಾಡಬೇಕು ಅಂತಂದ್ರೂ ನಾನು ಸ್ಪೂನನ್ನು ಬಳಸೋದೇ ಇಲ್ಲ. ಉಪ್ಪು ಹಾಕ್ಬೇಕಂತಂದರೆ ಕೈಯಲ್ಲೇ ಉಪ್ಪನ್ನು ಹಾಕ್ತೀನಿ. ನಾನು ಸಾಂಬಾರು ಮಾಡಿ ರೈಸ್ ಮಾಡಿ ರೆಡಿ ಮಾಡೋ ಅಷ್ಟರಲ್ಲಿ 5 ಗಂಟೆನೇ ಆಗಿಬಿಟ್ಟಿತ್ತು. ಆಮೇಲೆ 6:30 7 ಗಂಟೆ ಅಷ್ಟೊತ್ತಿಗೆ ಹಸ್ಬೆಂಡ್ ಬರ್ತಾರೆ ಮನೆಗೆ. ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಅದಕ್ಕೋಸ್ಕರ ಬೇಗ ಊಟ ಮಾಡಿಕೊಂಡೆ ನಾನು 5:30ಗೆ. ಆಮೇಲೆ ಹಸ್ಬೆಂಡ್ ಬಂದರು ಮನೆಗೆ. ಅವ್ರು ಬಂದರೆ ಸಾಕು ತುಂಬಾ ಖುಷಿಯಾಗ್ಬಿಡ್ತಾನೆ ಸಾತ್ವಿಕ್. ಅವರಪ್ಪ ಬಂದಮೇಲೆ ಅವರಪ್ಪನೇ ಎಲ್ಲ ಅವನಿಗೆ. ನನ್ನ ಹತ್ರ ಮಾತ್ರ ಒಂದು ನಿಮಿಷನೂ ಬರೋದೇ ಇಲ್ಲ ಅವನು. ಅವರಪ್ಪನ ಜೊತೆನೇ ಆಟಾಡೋದು, ಪ್ರತಿಯೊಂದು ಕೂಡ ಅವರಪ್ಪನ ಜೊತೆನೇ ಅವ್ನು ಟೈಮ್ ಸ್ಪೆಂಡ್ ಮಾಡೋದು. ಮತ್ತು ಗಿಫ್ಟ್ ಅಂತ ಹೇಳಿದ್ನಲ್ಲ, ಕ್ರಿಸ್ಮಸ್ಗೆ ಏನು ಗಿಫ್ಟ್ ಕೊಟ್ಟಿದ್ದಾರೆ ಅಂತ ನನಗೆ ತುಂಬಾ ಕ್ಯೂರಿಯಾಸಿಟಿ ಇತ್ತು, ಏನಪ್ಪ ಗಿಫ್ಟ್ ಕೊಟ್ಟಿದ್ದಾರೆ ಅಂತ. ಈ ಗಿಫ್ಟ್ ನೋಡಿದ ತಕ್ಷಣ ನನಗಂತೂ ತುಂಬಾ ಖುಷಿ ಆಯಿತು. ನನ್ನ ಮನಸ್ಸಲ್ಲಿ ಅನಿಸ್ತಾ ಇತ್ತು ನಾನು ಕೂಡ ರಾಮನ್ ಫೋಟೋ ತಗೋಬೇಕು ಅಂತ. ಇದನ್ನು ನೋಡಿದ್ದೆ ಆನ್ಲೈನಲ್ಲಿ, ಬಟ್ ತಗೊಂಡಿರಲಿಲ್ಲ. ಆದರೆ ಇವತ್ತು ಮಾತ್ರ ತುಂಬಾ ಆಶ್ಚರ್ಯ ಆಗ್ತಾ ಇತ್ತು. ಅವ್ರಿಗೂ ಕೂಡ ಹೇಳ್ತಾ ಇದ್ದೆ ತುಂಬಾ ಚೆನ್ನಾಗಿದೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು ರಾಮನ್ ಫೋಟೋ ನೋಡಿ. ಮತ್ತು ಅದನ್ನು ವಾಲ್ಗೆ ಸ್ಟಿಕ್ ಮಾಡಿ ಆನಂತರ ನಾನು ಅವ್ರಿಗೆ ಕಾಫಿನ ಮಾಡ್ತಾಯಿದ್ದೀನಿ ಹಸ್ಬೆಂಡ್ಗೆ. ಅವ್ರು ಬಂದಾಗಲೇ ನಾನು ಕೂಡ ಕಾಫಿನ ಕುಡಿಯೋದು. ಅಲ್ಲಿ ತನಕ ನಾನು ಕೂಡ ಹಾಗೆ ವೆಯ್ಟ್ ಮಾಡ್ತಾ ಇರ್ತೀನಿ ಅವ್ರು ಬರೋ ತನಕ. ಬಂದಿದ ನಂತರ ಇಬ್ಬರು ಒಟ್ಟಿಗೆ ಕುಡಿತೀವಿ.
ಇಲ್ಲಿಗೆ ಇವತ್ತಿನ ನನ್ನ ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಮೊದಲನೇದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.